ರೈತ ಬಾಂಧವರೇ ನಮಸ್ಕಾರ. ದ್ರಾಕ್ಷಿ ಗುರು ಈ ಫೇಸ್ಬುಕ್ ಪೇಜ್ ಮತ್ತು ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಅಂದರೆ, ಈಗ ಸದಾ ಚಾಟ್ನಿಯಾಗಿ ಎಲ್ಲ ದ್ರಾಕ್ಷಿ ತೋಟಗಳು 30 ದಿವಸ, 30 ದಿವಸದ ಮುಂದೆನೂ ಎಲ್ಲ ಅದಾವು. 30 ದಿವಸದ ಮುಂದೆ ಗರ್ಭಧಾರಣೆ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕಾಗಿ ಒಂದು ವಿಡಿಯೋ ಮಾಡ್ತಾ ಇರೋದು. ನಾವು ಒಂದು 30 ದಿವಸ ಆಗಂತಲೇ ಎಲ್ಲ ದ್ರಾಕ್ಷಿ ತೋಟದಲ್ಲಿ ಸಬ್ಕೇನ್ ಮಾಡ್ತೀವಿ. ಅಂದ್ರೆ ಫಸ್ಟ್ ನಾವು ಸ್ಟಾಪ್ ಮಾಡ್ತೀವಿ, ಫಸ್ಟ್ನೇ ಸ್ಟಾಪ್ ಮಾಡ್ತೀವಿ ಕಡ್ಡಿ. ಅದು ಸಬ್ಕೇನ್ ಅಂದರೆ ಏನು, ಆ ಸಬ್ಕೇನ್ ನಾವು ಯಾಕೆ ಮಾಡ್ತೀವಿ, ಯಾಕೆ ಮಾಡಬೇಕು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡಬೇಕನ್ನಿಸ್ತು. ಸಬ್ಕೇನ್ ನಾವು ಏನು ಮಾಡ್ತೀವಿ, ಯಾಕೆ ಮಾಡ್ತೀವಿ ಅಂದ್ರೆ, ಒಂದು ಗರ್ಭಧಾರಣೆ ಒಂದು ಕನ್ಫರ್ಮ್ ಆಗಬೇಕು, ಗರ್ಭನ್ನು ಕನ್ಫರ್ಮ್ ಆಗಬೇಕು, ಗರ್ಭನ್ನು ಸರಿಯಾಗಿ ಬೆಳಿಬೇಕು, ಒಂದು ನಿಶ್ಚಿತ ಆಗಬೇಕು ಅಂತ ನಾವು ಸಬ್ಕೇನ್ ಮಾಡ್ತಿರ್ತೀವಿ. ಈಗ ಇಲ್ಲಿ ನೋಡ್ರೆ ಇದು ಕಡ್ಡಿ ಒಂದು 7ರಿಂದ 8 ಎಲೆ ಮ್ಯಾಗ ಐತಿ. ಅದಕ್ಕೆ ಈಗ ಇದು ಇಂಟರ್ನೋಡಲ್ ಅಂದ್ರೆ ಎರಡು ಗನ್ಕಿದಾಗಿಂದ ಸ್ಪೇಸ್ ಹೆಚ್ಚಾಕೋತ ಹೊಂಟೈತಿ. ಇಲ್ಲಿ ಮುಂದೆ ಮತ್ತೆ ಸಣ್ಣ ಗಣಿಕೆ ಬಿದ್ದೈತಿ. ಇಲ್ಲಿ ನಾವು ಇದ್ರಾಗ ಸ್ಟಾಪ್ ಮಾಡಿಸಿಂದ ಗರ್ಭಧಾರಣೆ ನಾವು ಕನ್ಫರ್ಮ್ ಮಾಡ್ಕೋತೀವಿ. ಅದು ಯಾವ ಥರ ಅಂದ್ರೆ, ಗಣಿಕೆ ಹಿಗ್ತಿದ್ರೆ ಗರ್ಭಧಾರಣೆ ಆಗೋ ಚಾನ್ಸಸ್ ಕಡಿಮೆ. ಅದಕ್ಕೆ ನಾವೇನು ಮಾಡ್ತೀವಿ, ಈ ಥರದ್ದು 5 ಎಲೆ ಮ್ಯಾಗ ಶೆಂಡ ಇದನ್ನು ಸ್ಟಾಪ್ ಮಾಡ್ತೇವೆ. ಅಲ್ಲಿಂದ ಇದೇನು ಹೊಸ ಕುಳಿ ಬರ್ತೈತಿ, ಆ ಥರ ಇಂಟರ್ನೋಡಲ್ ಸ್ಪೇಸ್ ಸಣ್ಣ ಇರುತ್ತೆ, ಅಂದ್ರೆ ಗಣಕಿ ಹೆಚ್ಚು ಹಿಗ್ಗಂಗಿಲ್ಲ. ಅಲ್ಲಿ ಅದ್ರದ್ದು ಗ್ರೋತ್ ಸ್ಟಾಪ್ ಆಯ್ತಂದ್ರೆ ಒಂದು ನಾವು ಅಲ್ಲಿ ಗರ್ಭಧಾರಣೆ ಚಲೋ ಆಕೈತೆ ಅಂತ ನಮ್ಮದು ಧಾರಣೆ ಇದೆ, ಮತ್ತು ಆಗತೈತಿ ಹಂಗೆ. ಅದಕ್ಕೆ ಇದು ಸಬ್ಕೇನ್ ನಾವು ಫಸ್ಟ್ ಸ್ಟಾಪ್ ಎಷ್ಟು ಎಲೆ ಮ್ಯಾಗ ಮಾಡಬೇಕು, ಈಗ ಯಾಕೆ ಮಾಡಬೇಕು ಅದನ್ನು ತಿಳ್ಕೊಂಡಿದ್ದೆವು. ಈಗ ಎಷ್ಟು ಎಲೆ ಮ್ಯಾಗ ಮಾಡ್ಬೇಕಂದ್ರೆ, ಬಹಳಷ್ಟು ರೈತರು ಬೇರೆ ಬೇರೆ ಅವರು ವಿಚಾರ ಇರ್ತಾವೆ. ಯಾರು 5 ಎಲೆ ಮ್ಯಾಗು, 6 ಎಲೆ ಮ್ಯಾಗು, 4 ಎಲೆ ಮ್ಯಾಗು, ಯಾರು ಎರಡೆರಡು ಸ್ಟಾಪ್ ಮಾಡ್ತಾರೆ, ಯಾರು ಒಂದೇ ಸ್ಟಾಪ್ ಮಾಡ್ತಾರೆ. ಈಗ ಅದನ್ನು ಆ್ಯಕ್ಚುಲಿ ಎಷ್ಟನೇ ಎಲೆಗೆ ಅದನ್ನು ಸ್ಟಾಪ್ ಮಾಡಬೇಕು ಅಂದರೆ, ಇಲ್ಲಿ ನಾವು ಮೋಸ್ಟ್ಲಿ 5 ಎಲೆಗೆ ಅಂತಂದು ಸಜೆಸ್ಟ್ ಮಾಡ್ತೀವಿ, ಹೇಳ್ತೀವಿ. 5 ಎಲೆಗೆ ಅಂದ್ರೆ ಆ ಸ್ಟೇಜ್ ಯಾವ ಇರ್ಬೇಕು ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. 5 ಎಲೆಗೆ ಅಂದ್ರೆ ಈಗ ಈ ಕಡ್ಡಿ ನೀವು ನೋಡ್ರಿ ಅಂದ್ರೆ 1 2 3 4 5 ಮಗ್ಲಾಗ ಇಂಥ ಹಿಂಗೆ ಸಣ್ಣಂಗಿ ಕುಡಿ ಇದ್ದಿರಬೇಕು. ಅಲ್ಲಿ ಇದನ್ನು ಸ್ಟಾಪ್ ಮಾಡಬೇಕು. ಅಂದ್ರೆ ಇದು ಜಲ್ದಿನೂ ಚಿಗತ್ ಬರ್ತೈತಿ, ಕಡ್ಡಿನೂ ಜಲ್ದಿ ರೆಡಿ ಆಕೈತಿ. ಈಗ 5 ಎಲೆ ಮ್ಯಾಗ ಸ್ಟಾಪ್ ಮಾಡ್ಬೇಕಂದ್ರೆ ಅದ್ರ ಮಗ್ಲಾಗನ ಮತ್ತೊಂದು ಸಣ್ಣ ಎಲೆ ಕಡ್ಡಿ ಇರ್ತೈತಿ. ಅದನ್ನು ನಾವು 5 ಎಲೆ ಮ್ಯಾಗ ಸ್ಟಾಪ್ ಮಾಡ್ಬೇಕಾತಂದ್ರೆ, ಈಗ ಇದು 5 ಎಲೆ ಮ್ಯಾಗ ಸ್ಟಾಪ್ ಮಾಡ್ಬೇಕಂದ್ರೆ 1 2 3 4 5 ಇದೊಂದಿಟ್ಟು ಎಳಕರಾಗ ಆಕೈತಿ. ಇಲ್ಲಿ ಇದೊಂದಿಟ್ಟು ಮಗ್ಲಂಗೆ ಚಿಗತ್ ಬರಾಕ ಲೇಟ್ ಆಕೈತಿ. ಇದನ್ನು ನಾವು ಮಾಡಬಾರ್ದು. ಇದ್ರಾಗ ಎರಡು ಸ್ಟೆಪ್ದಾಗ ನಮಗೆ ಸಬ್ಕಿನ್ ಮಾಡ್ಕೋಬೇಕು. ಒಂದಂದ್ರೆ ಮುಂಕಟ್ಟು ಬಂದಿದ್ದು ಕಡ್ಡಿ ಒಮ್ಮೆ, ನೆಕ್ಸ್ಟ್ ಹಿಂಕಟ್ಟು ಉಳ್ದಿದ್ದು ಕಡ್ಡಿ ಒಮ್ಮೆ ತಿರುಗಾಡಿ ಮಾಡ್ಕೋಬೇಕು. ಇನ್ನು 5 ಎಲೆ ಮ್ಯಾಗ ಯಾಕೆ 5 ಎಲೆ ಮ್ಯಾಗ ಹಿಂಗೆ ಅಂದ್ ನಡೆಯಂಗಿಲ್ಲ. ಒಂದು 5 ಎಲೆ ಮ್ಯಾಗ ಅಂದ್ರೆ ಒಂದು ಅಂದಾಜು ಇರ್ತದೆ ಅದು. ಈಗ ಈ 1 2 3 4 ಇದು 5 ಎಲೆ ಮ್ಯಾಗ ನೀವು ಸ್ಟಾಪ್ ಮಾಡಬೇಕಾದ್ರೆ ಮಗ್ಲಾಗ ಕುಡಿ ಹೆಂಗೈತಿ ಈ ಮಾಪ ಈ ಪ್ರಮಾಣದಾಗ ಇರಬೇಕು. 1 2 3 4 5 ಈ ಆಗಲೇ ನಾ ತೋರಿಸ್ನಿ ಇದೇ ಕಡ್ಡಿ ಈ ಪ್ರಮಾಣದಾಗ ಇಲ್ಲಿತ್ತಂದ್ರೆ ಇಲ್ಲಿ ನೀವು ಸ್ಟಾಪ್ ತೊಗೊಂಡ್ರಿ ಅಂದ್ರೆ ಇದು ಕಡ್ಡಿ ಸರಿಯಾಗಿ ಹೇಳ್ತೈತಿ, ಕಡ್ಡಿನೂ ಚಲೋ ತಯಾರಾಕೈತಿ, ಗರ್ಭನೂ ಚಲೋ ಕಟ್ತೈತಿ. ಆದಮೇಲೆ ನಿಮ್ಗೆ 5 ಎಲೆ ಮ್ಯಾಗ ಇನ್ನು ಮುಂಕಟ್ಟು ಅದ್ರಕ್ಕಿಂತ ಮುಂಕಟ್ಟು ಸಿಗ್ತಿದ್ದ ಕಡ್ಡಿ ನೀವು 5 ಎಲೆ ಮ್ಯಾಗ ಸಬ್ಕಿನ್ ಮಾಡ್ತಾನಂದ್ರೆ ಆ ಟೈಪ್ ಎಲಿನೂ ಒಂದು ನಿಮ್ಗೆ ನಾನು ತೋರಿಸ್ಕೊಡ್ತೀನಿ ಕಡ್ಡಿ. ಈಗ 1 2 3 4 ಈಗ ಈ ಕಡ್ಡಿ ನೀವು ತೊಗೊಂಡ್ರೆ 1 2 3 4 5. ಈಗ ಮಗ್ಲಾಗ ಇಲ್ಲಿ 1 2 ಎಲೆ ಬಂದಾವ. ಇದು ಕಡ್ಡಿ ನೀವು ನೋಡೋದಾತಂದ್ರೆ ನಿಮ್ಗೆ ಸರಿಯಾಗಿ ಕಡ್ಡಿ ತೋರಿಸ್ತೇನೆ. 1 2 3 4 5. ಹಾಂ, ಇದು 5 ಎಲೆ ಮ್ಯಾಗ ಈಗ ನೀವು ಈಗ ಇದು ಮುಂಕಟ್ಟು ಸಿಗ್ತಿದ್ದ ಕಡ್ಡಿ ಐತಿ, ಉದ್ದು ಬಂದಿದ್ದ ಕಡ್ಡಿ ಐತಿ. ಈ ಕಡ್ಡಿ 5 ಎಲೆ ಇಲ್ಲಿಗೆ ಬರ್ತಾಯಿದ್ರು ಇಲ್ಲಿಗೆ. ಇದು ಕರೆಕ್ಟ್ ಇಲ್ಲಿ ನೋಡ್ರಿ, 5 ಎಲೆ ಮಗ್ಲಾಗ ಇಲ್ಲಿ 5ನೇ ಎಲೆ ಮಗ್ಲಾಗ 2 ಎಲೆ ಬಂದಾವ. ಇಲ್ಲಿ ಕುಡಿ ಒಂದಿಟ್ಟು ಹೆಚ್ಚಿಗೆ ಬಂದೈತಿ. ಇಂಥ ಕಡ್ಡಿ ಇತ್ತಂದ್ರೆ ನಾವು ಎಲ್ಲ ಕಡೆನ 5 ಎಲೆ ಮ್ಯಾಗ ಅಂದ್ರೆ ಈ ಸ್ಟೇಜಿಗೆ ನಾವು ಕುಡಿ ಹೊಡಿಬಾರ್ದು, ಈ ಸ್ಟೇಜಿಗೆ ನಾವು ಪೈಲ ಸ್ಟಾಪ್ ಮಾಡಬಾರ್ದು. ಅದಕ್ಕೇನು ಮಾಡಬೇಕು, ಇಂಥ ಕಡ್ಡಿಗೆ ಒಂದು ಎಲೆ ಮುಂದೆ ತೊಗೊಂಡು ಆರನೇ ಎಲೆಗೆ ಅಂದ್ರೆ ನಾ ಫಸ್ಟ್ನೇ ಕಡ್ಡಿ ತೋರಿಸ್ತೀನಿ ನಿಮ್ಗೆ. ಅವಾಗ 5ನೇ ಎಲೆ ಮ್ಯಾಗ ಎಷ್ಟು ಕುಡಿ ಇತ್ತು ಅಷ್ಟು ಕುಡಿ ಇಲ್ಲಿ 6ನೇ ಎಲೆ ಮ್ಯಾಗ ಐತಿ ಮಗ್ಲಾಗಿಂದ. ಇಲ್ಲಿ ಹೊಡಿಬೇಕು ನಾವು. ಇನ್ನು ಈ ಕಡ್ಡಿನೂ ನಾ 5ನೇ ಎಲೆ ಮ್ಯಾಗ ಹೊಡಿತಾನಂದ್ರೆ 5ನೇ ಎಲೆ ಮ್ಯಾಗ ಅಂತ ಹಠ ಹಿಡಿದು ನಡೆಯಂಗಿಲ್ಲ. ಇಲ್ಲಿ ಈ ಶೂಟು ಈ ಏನು ಮಗ್ಲಾಗ ಸಿಗ್ತಿದ್ ಕುಡಿ ಐತಿ, ಇದು ಒಂದಿಟ್ಟು ಗ್ರಿಪ್ ಹಿಡ್ದೈತಿ, ಇದು ಒಂದಿಟ್ಟು 5 2 3 ಎಲೆ ಮ್ಯಾಗ ಬಂದಿದ್ದೈತಿ. ಇದನ್ನು ನಾವು ಇನ್ನು 5 ಎಲೆ ಮ್ಯಾಗ ನಾವು ಇಲ್ಲಿ ಕುಡಿ ಹೊಡೆದಿವಿ ಅಂದ್ರೆ ಇದು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದ್ದೈತಿ. ಇದ್ರ ಗಣಿಕೆ ಏನಾಕಾವು ಹಿಗ್ತಾವೆ, ಪೈಲ 2 ಗಣಿಕೆ ಇಲ್ಲಿ ಗಣಿಕೆ ಏನದಾವ ಇವು ಹಿಗ್ತಾವೆ. ಯಾಕಂದ್ರೆ ಈಗ ಸ್ಟಾರ್ಟ್ ಆಗೈತಿ ಇದು ಈಗ ಕುಡಿ. ಅದಕ್ಕೆ ಇಲ್ಲಿ ಇದನ್ನ ಇಲ್ಲಿ 6 ಎಲೆ ಮ್ಯಾಗ ಹೊಡಿಬೇಕು ಇಂಥ ಕಡ್ಡಿ. ಮತ್ತು ಯಾವ್ದು 5 ಎಲೆ ಮ್ಯಾಗ ಕರೆಕ್ಟ್ ಹೊಡ್ಯಾಕ ಬಂದೈತಿ ಇಂಥ ಕಡ್ಡಿ, ಇದು 5 ಎಲೆ ಮ್ಯಾಗ ಹೊಡಿಬೇಕು. ನಾವು 5 6 ಅಂದ್ ನಡೆಯಂಗಿಲ್ಲ. ನೀವು 7 ಮೇಲೆ ಮ್ಯಾಗ ಹೊಡೆದ್ರೂ ನಡಿತೈತಿ. ಬಟ್ ಮಗ್ಲಾಗಿಂದ ಕುಡಿ ಏನೈತಿ ಅದು ಇದೇ ಪ್ರಮಾಣದಾಗ ಇರಬೇಕು, ಸಣ್ಣದಿರಬೇಕು. ಅಗ್ದಿನ ತೀರಾ ಎಳಿಕ್ನ್ಯಾಗ ನಾ ತುದಿಯಾಗ ಬ್ಯಾಳಾಗ ಇಲ್ಲಿ ಚುಟ್ತಾನಂದ್ರೆ ಹಂಗೂ ಚೂಟ್ಬಾರ್ದು. ತೀರಾ ಬಿರುಸು ಮಾಡಿ ಇಲ್ಲಿ 5 ಎಲೆ ಇಲ್ಲಿ ಇಂಥ ಶೂಟ್ ಬಂದೈತಿ, 2 ಎಲೆ ತೆಗ್ದೈತಿ, ಇಂಥ ಜಾಗ ಹೊಡಿತಾನಂದ್ರೂ ಹೊಡಿಬಾರ್ದು. ಈ ಟೈಪ್ದು ಎಲ್ಲಿ ಕುಡಿ ಐತಿ ಅಲ್ಲೇ ನಾವು ಚೂಟ್ಬೇಕು. ಅದು 5 ಎಲೆ ಮ್ಯಾಗ ಆಗಲಿ, 6 ಎಲೆ ಮ್ಯಾಗ ಆಗಲಿ, 7 ಎಲೆ ಮ್ಯಾಗ ಆಗಲಿ. ಯಾಕಂದ್ರೆ ಇದು ಸರಿಯಾಗಿ ಚಿಗತ್ ಬರ್ತೈತಿ ಮತ್ತು ಸ್ಲೋ ಅನು ಹೋಗ್ತೈತಿ, ಭಾಳ ಸ್ಪೀಡನ್ನು ಹೋಗಂಗಿಲ್ಲ, ಭಾಳ ಲೇಟನು ಆಗಂಗಿಲ್ಲ ಚಿಗತ್ ಬರಾಕ, ಮತ್ತು ಸರಿಯಾಗಿ ಗರ್ಭಧಾರಣೆ ಆಕೈತಿ. ಮತ್ತು ಇಂಥ ಶೂಟ್ ಇದ್ದಿದ್ದ ಜಾಗ ನೀವು 5 ಎಲೆ ಮ್ಯಾಗ ನೀವು ಚೂಟ್ರೆ 5 ಎಲೆ ಮ್ಯಾಗ ಚೂಟ್ರಿ, 6 ಎಲೆ ಮ್ಯಾಗ ಚೂಟ್ರಿ, 4 ಎಲೆ ಮ್ಯಾಗ ಚೂಟ್ರಿ. ಮಗಲಾಗ ಇಷ್ಟು ದೊಡ್ಡದು ನೀವು ಶೂಟ್ ಬಂದಿದ್ದಿತ್ತಂದ್ರೆ ಇದು ನಿಮ್ಮ ಟೈಗರ್ ಬಡ್ ಅಂತೀವಿ ನಾವು ಇದಕ್ಕೆ. ಟೈಗರ್ ಬಡ್ ಅಂದ್ರೆ ಫಸ್ಟ್ನೇ ಗಂಟು ಅಂತೀವಿ ನಾವು. ಆ ಗಂಟಿನಾಗ ಅಟ್ ಗೊನಿ ಸಿಗ್ತೈತಿ ನಿಮ್ಗೆ. ಬಟ್ ಇವು ಗಂಟಿನ ಮುಂದೇನೋ ಒಂದೆರಡು ಎಲೆ ಅದಾವು, ಈ ಥರ ಗೊನಿ ಸಿಗೋದು ಒಂದಿಷ್ಟು ಸಂಭಾವನೆ ಕಡಿಮೆ. ಯಾಕಂದ್ರೆ ಇದು ಈಗ ಗ್ರೋತ್ ಹಿಡ್ದೈತಿ, ಇಲ್ಲಿ ನೀವು ಸ್ಟಾಪ್ ಮಾಡಿದೆ ಅಂದ್ರೆ ಇದು ಮತ್ತೊಂದು ಇಟ್ಟ ಗನಿಗೆ ಹಿಗ್ತೈತಿ ಇದು. ಅಂತದ್ರಾಗ ಮಳಿಯೋದು ಒಂದು ಆತಂದ್ರೆ ಮತ್ತೊಂದು ಇಟ್ಟು ಹೆಚ್ಚಿಗೆ ಹಿಗ್ತೈತಿ. ಇಲ್ಲಿ ಗರ್ಭಧಾರಣೆ ನಮ್ಗೆ ಇದ್ರಾಗ ಈ ಎರಡು ಕಣ್ಣಾಗ ಸಿಗಂಗಿಲ್ಲ. ಅದಕ್ಕೆ ಇದ್ರ ಮುಂದೆ ಸಿಗ್ಬೋದು ನಮಗೆ, ಮತ್ತು ಗನಿಗೆ ಸಣ್ಣ ಅದಂದ್ರೆ ಇಲ್ಲಿ ಮುಂದೆ ಸಿಗ್ಬೋದು. ಅದಕ್ಕೆ ಈ ಟೈಪ್ ಸಬ್ಕಿನ್ ಮಾಡುವಾಗ ಒಂದು ನೀವು ನೆನಪಿಟ್ಕೋಬೇಕು, 2-3 ಎಲೆ ಮ್ಯಾಗ ಬಂದಿದ್ದ ಜಾಗ ಸಬ್ಕಿನ್ ಮಾಡಬಾರ್ದು. ಅಗದಿ ಸ್ಟಾರ್ಟ್ ಎಲ್ಲಿ ಆಗೈತಿ ಇಂಥ ಜಾಗಕ್ಕೆ ಇಲ್ಲೇ ಸಬ್ಕಿನ್ ಮಾಡಬೇಕು. ಇದೇ ಹೇಳೋದು ಉದ್ದೇಶ ಒಂದಿತ್ತು ಈ ವಿಡಿಯೋದ. ವಿಡಿಯೋ ಹೆಂಗೆ ಅನಿಸ್ತು ಹೇಳ್ರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಪೇಜ್ ಫೇಸ್ಬುಕ್ ಪೇಜ್ಗೆ ಫಾಲೋ ಮಾಡಿರಿ. ಧನ್ಯವಾದ.